ಎಲ್ಲಮ್ಮ ಗೀತಾ ಆಂಟಿ?
ಬರ್ತಾವಳಪ್ಪ. ರಾಮು.
ಆಂಟಿ, ಬನ್ರಿ ಆಂಟಿ.
ಏನೋ ಮಾವನು ನೀನು ಕೂಗಿದ್ರಂತಲ್ಲ ರಾಮು?
ಹ್ಞೂ ಆಂಟಿ, ನಿಮ್ಮ ಹತ್ರ ಮಾತಾಡ್ಬೇಕಾಗಿತ್ತು.
ಏನದು? ಏನು ಎಲ್ಲ ಸೇರ್ಕೊಂಡು ಏನು ನನ್ನ ಮನೆ ಇನ್ನೂ ಉದ್ಧಾರ ಮಾಡ್ಬೇಕಂತಿದ್ದೀರಾ, ಹಾಳು ಮಾಡ್ಬೇಕಂತಿದ್ದೀರಾ? ಹಾ?
ನೀನು ಹೋಗಿ. ನೀನು ಏನು ಇಲ್ಲಿ ಕೆಲಸ ನಿನ್ ಕನ್ನಡಿ?
ನಾನು ಈ ಮನೆ ಯಜಮಾನಿ. ಹ್ಞೂ, ನನ್ನನ್ಯಾಕೆ ಹೋಗು ಅಂತ ಇದೆಯಾ? ನೀವೇನೇ ಮಾತಾಡ್ಬೇಕಂದ್ರೆ, ಯಾವುದೇ ಕೆಲಸ ಮಾಡ್ಬೇಕಂದ್ರೆ ನಾನು ಕೇಳ್ಬೇಕು ನೀವು.
ಇಲ್ಲಿ ಯಾವ ನಿರ್ಧಾರಗಳು ತಕಂತ ಇಲ್ಲ. ನಿನ್ನ ನಡಿ, ಏನೋ ಮಾತಾಡ್ತಾ ಇದ್ದೀರಿ ನಾವು. ಇಲ್ಲಿ ಯಾಕೆ ಸುಮ್ಮನೆ ಬಂದು ಗಲಾಟೆ ಮಾಡ್ತಾ ಇದೀಯ ನೀನು? ಹಾ?
ಅದೇನೋ ಮಾತಾಡೋದು ನನ್ನ ಎದುರುಗನೆ ಮಾತಾಡ್ರಿ, ನನ್ನ ಕಿವಿಕೊಂದು ಬೀಳಿ.
ಅಂಬುಜಿ, ನೀನು ಹೋಗು ಅಂಬುಜಿ.
ಏಯ್, ನಿಮ್ಮ ಒಳಗುಟ್ಟೆಲ್ಲ ಇಲ್ಲಿ ಬೇಕಾಗಿಲ್ಲ. ನೀವೇನು ಮಾತಾಡ್ತೀರೋ ನಂಗೂ ಕೇಳಿಸ್ಬೇಕು. ನನ್ನ ಎದುರುಗನೆ ಮಾತಾಡ್ರಿ.
ಗೀತಾ ಆಂಟಿ, ನಿಮ್ಮನ್ನ ಒಂದು ಮಾತು ಕೇಳ್ಬೇಕಂತ. ನಿಮ್ಮ ಮನ್ಸಿಗೆ ಬೇಜಾರಾತೈತೆ ಅಂತ ನನಗೆ ಗೊತ್ತು. ಆದ್ರೂ ಇವಾಗ ಆ ಮಾತು ಕೇಳೋ ಅವಶ್ಯಕತೆ ನನಗಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ ಆಂಟಿ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ್ರಿ.
ಏನ್ ಕೇಳ್ತಾ ಇದೀಯೋ? ಏನ್ ಕೇಳ್ತಾ ಇದೀಯಾ? ಏನು ಅವ್ರಮ್ಮನ ಆಸ್ತಿ ಅಲ್ಲ ಇವ್ರ ಹೆಸ್ರಿಗೆ ಬರ್ಕೊಟ್ಟು ಅಂತ ಕೇಳ್ತಾ ಇದೆಯೇನಾ? ಎಷ್ಟು ಬರ್ಕೊಟ್ಲು ಬರ್ಕೊಟ್ಲು ಅವಳು. ಹ್ಞೂ.
ಬಾಯಿ ಮುಚ್ಕೊಂಡು ನಿಂತ್ಕೊಳಂಗಿದ್ರೆ ಇಲ್ಲಿರುವ, ಇಲ್ಲ ಅಂತಂದ್ರೆ ನಡಿ ನಡಿ ಆಚೆಗೆ ನಡಿ. ಸುಮ್ಮನೆ ನಿಂತ್ಕೊಳಂಗಿದ್ರೆ ನಿಂತ್ಕ, ಇಲ್ಲ ಅಂತಂದ್ರೆ ಹೋಗ್ಬಿಡು ಇಲ್ಲಿಂದ.
ಅದೇನಂತ ಕೇಳು ರಾಮು, ನೀನು ಏನು ಕೇಳಿದ್ರು ಅದ್ರ ಉತ್ತರ ಕೊಡ್ತೀನಿ.
ಗೀತಾ ಆಂಟಿ, ನಿಮ್ಗೆ ಮಕ್ಕಳಾಗಲ್ಲ ತಾನೇ?
ಇಲ್ಲ ರಾಮು, ಆಗಲ್ಲ.
ಯಾಕೋ ಅವತ್ತು ಮಕ್ಕಳಾತವಂತ ನಂಗೆ ಮೋಸ ಮಾಡಿದೆ ರಾಮು? ನಾನು ಇರ್ಬೇಕಾ ಹೋಗ್ಬೇಕಂತ ಅನ್ಕೊಂಡಿದ್ಯೋ?
ಯಾಕೆ ಆಗಲ್ಲ ಮಕ್ಕಳು ನಿಂಕ? ಯಾಕಾಗಲ್ಲ? ಹಾ?
ಅಲ್ಲಪ್ಪ, ಅವತ್ತು ಹೇಳ್ದಲ್ಲಪ್ಪ ಮಕ್ಳು ಆತವೆ ಅಂತ, ಇವಾಗ ಏನಪ್ಪ ಹಿಂಗೆ ಮಾತಾಡ್ತಾ ಇದೀಯ ರಾಮು ನೀನು?
ಕೆಲವೊಂದು ಸಮಯ ನಮ್ಮನ್ನ ಸುಳ್ಳು ಹೇಳಂಗ್ ಮಾಡ್ಬಿಡ್ತೈತಣ್ಣ. ನಾನು ಹೇಳಿದ್ನಲ್ಲ, ನಂಗೊಂದು ಎರಡು ದಿವಸ ಟೈಮ್ ಕೊಡೋಣ, ನಾನು ಎಲ್ಲ ಹೇಳ್ತೀನಿ ಅಂತ.
ಏನೋ ನೀನು ಹೇಳೋದು? ಏನು ಹೇಳೋದು? ಎಲ್ಲ ಸರೋಜಿ? ಹಾ, ಏನೇ ಮಾಡಿದೆ ಸರೋಜಿನ? ಎಷ್ಟೋ ಆಸೆಪಟ್ಟು ನಮ್ಮ ಅಣ್ಣ ಮಗಳನ್ನ ಮಾಡ್ಕೊಂಬಂದೆ, ಪತ್ತೆ ಇಲ್ದಂಗೆ ಮಾಡ್ಬಿಟ್ರು ಎಲ್ಲರೂ ಸೇರಿ. ಅವಳಿಗೆ ಕೊಡಬಾರ್ದು ಹಿಂಸೆ ಕೊಟ್ಟು ಕೊಟ್ಟು ಕೊಟ್ಟು.
ಏಯ್, ಕಣ್ಣಿಗ್ಲೇನು ತಲೆ ಮೇಲೆ ಕಂಡಿದ್ಯಾ? ಯಾರು ಕೊಡಬಾರ್ದು ಹಿಂಸೆ ಕೊಟ್ಟಿದ್ದ ಅಮ್ಮನ್ಕ? ಹಾ, ಯಾರು ಹೇಳಿ ಕೊಡಬಾರ್ದು ಹಿಂಸೆ ಕೊಟ್ಟಿದ್ದ? ಆಯಮ್ಮನೆ ಆಯಮ್ಮನ ಜೀವನ ಹಾಳು ಮಾಡ್ಕೊಂಡ್ಲು. ಆಯಮ್ಮನ್ ಸರಿಯಾಗಿದ್ದಿದ್ರೆ ಇವತ್ತು ಯಾಕೆ ಈ ಪರಿಸ್ಥಿತಿ ಬರುತ್ತೆ ಅಮ್ಮನ್ಕ? ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗುವ, ತಲೆ ತಿನ್ಬೇಡ ನೀನು.
ನಾನು ಏನು ಮಾತಾಡಿದ್ರು ನಿಂಗೆ ಕೆಟ್ಟದಂಗೆ ಕೇಳಿಸೋದಲ್ಲ.
ಯಾಕಾಗಲ್ಲ ಸಾವಿತ್ರಮ್ಮ ಮಕ್ಕಳು ಅಮ್ಮನ್ಕ?
ಅದು ನಾನು ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಹೊಟ್ಟೆ ನೋವು ಜಾಸ್ತಿ ಬರ್ತಾಯಿತ್ತು. ಆಮೇಲೆ ಆಸ್ಪತ್ರೆಗೆ ಹೋಗಿದ್ದಕ್ಕೆ ಹೊಟ್ಟೆಗೆ ಗಡ್ಡೆ ಐತೆ, ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಆಪ್ರೇಷನ್ ಮಾಡಿಸಿದಾಗ ಗರ್ಭಕೋಶಕ್ಕೆ ಏನೋ ತೊಂದರೆ ಆಗ್ಬಿಟ್ಟದೆ ಅಂತಂದ್ರು. ಅದಕ್ಕೋಸ್ಕರ ನಂಗೆ ಮಕ್ಕಳೇ ಆಗಲ್ಲ.
ಅಯ್ಯೋ ಭಗವಂತ, ಹೋಗ್ ಏನು ಮಾಡೋದು, ಏನು ಕತೆನೋ. ಒಂದೊಂದು ಒಬ್ಬೊಬ್ಬರದ್ದು ಒಂದೊಂದು ವಿಚಿತ್ರ ಆಗೋಗೈತೆ ಹೋಗಿ ಜೀವನಗಳು ನಮ್ಮ ಮನೆಗೆ.
ಆಂಟಿ, ಗೀತಾ ಆಂಟಿ, ಅಮ್ಮ, ಇನ್ನೊಂದು ಮೇಲೆ ಸ್ನೇಹ ಚೈತನ್ಯ ಜವಾಬ್ದಾರಿ ನಿಮ್ಮಿಬ್ಬರದು. ಅವರಿಬ್ಬರನ್ನು ಹೆಂಗ್ ನೋಡ್ಕೊಂತೀರೋ ಅದ್ ನನಗ್ ಗೊತ್ತಿಲ್ಲ. ಅವ್ರ ಅಮ್ಮನ್ ಮಾತ್ರ ಅವ್ರಿಗೆ ನೆನಪಾಗ್ಬಾರ್ದು. ಅಷ್ಟು ಪ್ರೀತಿಯಿಂದ ನೀವು ನೋಡ್ಕೊಬೇಕು. ಅವ್ರಿಗೊಂಚೂರು ನೋವಾದ್ರೂ ನಾನ್ ನಿಮ್ಮಿಬ್ಬರನ್ನು ಬೈತೀನಿ ಅಷ್ಟೇನಾ.
ಸರಿನಪ್ಪ, ನೋಡ್ಕೊಂತೀನಿ.
ಸರಿ, ನೀವು ಹೋಗ್ರಿ.
ಅದೇನಾ ಅವಳು ನೋಡ್ಕೊಳ್ಳೋದು ನನ್ನ ಮೊಮ್ಮಕ್ಕಳನ್ನ? ಅವ್ರ ಅಮ್ಮನ್ ಬರ್ತಾಳೆ, ನೋಡ್ಕೊಂತಾಳೆ. ಅದೇನಾ ಅವಳು ನೋಡ್ಕೊಳ್ಳೋದು?
ಅಂಬುಜಿ, ನೀನ್ ಸುಮ್ಮನೆ ಇರ್ಬೇಕು. ನಿನ್ ಜವಾಬ್ದಾರಿ ಎಲ್ಲ ಕಳೀತು, ನಿಂದೇನಿಲ್ಲ ಇನ್ನು ಅವ್ರದ್ದು.
ಏ, ನಾನು ಹೇಳ್ತಾ ಇರೋದು ನಿನ್ ಕಿವಿಗೆ ಕೇಳಿಸ್ತದೇನಾ? ಸರೋಜಿ ಬರ್ತಾಳ, ಸರೋಜಿ ಅವಳ ಮಕ್ಕಳನ್ನ ಅವಳು ನೋಡ್ಕೊಂತಾಳೆ, ಇವ್ರೇ ನೋಡ್ಕೊಳ್ಳೋದು?
ಮಾನವಾಗಿ ನೀನು ಇಲ್ಲಿಂದ ಹೋದೇ ಸರಿ, ನನಗೆ ಬಂದಿರೋ ಕೋಪದಾಗೆ ಕತ್ತಿಸ್ಕಾಕ್ಬಿಡ್ತೀನಿ. ಮಾನವಾಗಿ ಇಲ್ಲಿಂದ ಹೋಗೋ. ಎಲ್ಲ ಆಟ ಆಡ್ತಾ ಇದ್ದೀರೇನಪ್ಪ ರಾಮು? ಆಟಗಳು ಆಡ್ತಾ ಇದ್ದೀರಾ? ಎಲ್ಲಿ ಸರೋಜಮ್ಮನ? ಎಲ್ಲ ಸರೋಜಮ್ಮನ?
ನನ್ಗೆ ಎರಡು ದಿವಸ ಟೈಮ್ ಕೊಡೋಣ, ಎರಡು ದಿವಸ ಟೈಮ್ ಕೊಡೋಣ, ನಾನು ಮಾತಾಡ್ತೀನಿ.
ನೋಡೋಣ, ಎರಡು ದಿವಸ ಟೈಮ್ ಕೊಡ್ತೀನಿ, ಅದೇನು ಮಾಡ್ತೀಯೋ ಮಾಡು. ನನಗೆ ಸರೋಜಮ್ಮನ ಎಲ್ಲವಳೆ ಏನಾಗವಳೆ ಅದೆಲ್ಲ ತಿಳಿಬೇಕು ನನ್ಕ. ಅದು ನಿನ್ನಿಂದ ಸಾಧ್ಯ. ಆದರೂ ಯಾಕೆ ಹಿಂಗೆ ಮಾತಾಡ್ತಾ ಇದೀಯ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ.
ಸರಿ ಅಣ್ಣ, ನಾನು ಹೇಳ್ತೀನಿ ಅಂತ ಹೇಳಿದ್ನಲ್ಲಣ್ಣ, ಕೃಷ್ಣನ ಹತ್ರ ಮಾತಾಡ್ಬಿಟ್ಟು ಹೇಳ್ತೀನಿ ನಾನು.
ಮಗು ಆತದೆ ಹಂಗೆ ಹಿಂಗೆ ಅಂತ ಅದು ಇದು ಹೇಳಿ ನಂಬಿಸ್ಬಿಟ್ರಲ್ಲ ನನ್ನನ್ನು. ಇವತ್ತೇನು ಮಾತಾಡ್ತಾ ಇದೀಯ ನೀನು?
ಅಣ್ಣ, ಕೆಲವೊಂದು ಪರಿಸ್ಥಿತಿ ಸುಳ್ಳು ಹೇಳೋಂಗ ಆತೈತಣ್ಣ. ಸುಳ್ಳು ಹೇಳ್ಬೇಕು ಅಂತ ನಾನು ಹೇಳಿಲ್ಲಣ್ಣ. ಇವಾಗ ಸ್ನೇಹ ಚೈತನ್ಯ ಬೇಡ ಬಿಡೋಣ, ನಾನು ಹೇಳ್ತೀನಣ್ಣ.
ಅದೇನೋ ಹೇಳು ಹೇಳು ಅದೇನೋ.
ಸ್ನೇಹ ಚೈತನ್ಯನ ಗೀತಾ ಆಂಟಿ ನೋಡ್ಕೊಂತಾರಣ್ಣ, ಚೆನ್ನಾಗಿ ನೋಡ್ಕೊಂತಾರೆ.
ಹಂಗಾದ್ರೆ ಮುಂಚೆನೇ ಏನೋ ಪ್ಲ್ಯಾನ್ ಮಾಡಿ ನೀವೆಲ್ಲ ಇದು ತಯಾರಿ ಮಾಡಿರೋದು. ಹಾಂ, ನನಗೆ ಗೊತ್ತಿರೋ ಮಟ್ಟಿಗೆ ಏನೋ ಪ್ಲ್ಯಾನ್ ಮಾಡಿದ್ದೀರಿ. ಪ್ಲ್ಯಾನ್ ಮಾಡಿನೇ ಸರೋಜಮ್ಮನ್ನ ಇಲ್ಲಿಂದ ಕಳಿಸಿರೋದು ನೀವು. ಏನು ಮಾಡಿದ್ದೀರಿ ಅಂತ ನನಗೆ ತಿಳಿಬೇಕು ರಾಮು.
ಸರಿ ಅಣ್ಣ, ಆಯ್ತು ಹೇಳ್ತೀನಿ. ನೀನೇನು ಟೆನ್ಷನ್ ತಕೊಂಬೇಡ, ಆರಾಮಾಗಿರೋಣ ನೀನು.
ಇಲ್ಲಪ್ಪ, ನಿಮ್ಮ ಅಮ್ಮನು ದೇವ್ರ ಹತ್ರಕ್ಕೆ ಹೋಗೋಳೆ, ಬರ್ತಾಳೆ, ಅಳ್ಬಾರ್ದು, ಸುಮ್ಮನೆ ಇರಪ್ಪ. ಯಾಕೆ ಅಳ್ತಾ ಇರೋದು ನೀನು? ಹಾ ಚಂದ್ರ, ಏ ಚಂದ್ರ.
ಏಯ್ ಚಂದ್ರ, ಯಾಕಮ್ಮ ಅಲ್ಲಡು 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 ಆಕಾಶಕ್ಕೆ ಚಂದ್ರನು ನಕ್ಷತ್ರಗಳು ಎಲ್ಲ ಎಷ್ಟೊಂದು ಅವಮ್ಮ. ಅವರೆಲ್ಲ ಯಾರಮ್ಮ ಆಕಾಶಕ್ಕೆ ಚಂದ್ರನು ನಕ್ಷತ್ರಗಳಾಗಿರೋದು? ಮಾಚಿ,
ಹ್ಞೂ
ಮಗು ಸರೋಜಮ್ಮನ ಜಾಸ್ತಿ ಹಚ್ಕೊಂಬಿಟ್ಟವನೆ ಪಾಪ, ಅದಕ್ಕೆ ಹೇಳ್ತಾ ಇರೋದು. ನಿನ್ನೆ ಮೊನ್ನೆ ಎಲ್ಲ ಜೊತೆಗೆ ಇದ್ಲಲ್ಲ, ಅದಕ್ಕೆ.
ಅವ್ರೂರ ಅಮ್ಮನ್ ಸೇರ್ಕೊಂಡ್ಲಿಲ್ಲ ಪಾಪ. ಹಾಂ, ಏನು ಮಾಡೋಕ್ಕಾಗ್ತದ ಬಿಡು.
ಒನ್ನದು ಒನ್ನದು ಅಳ್ಬಾರ್ದಮ್ಮ ನೀನು, ಅಳ್ಬಾರ್ದು. ನಾನು ಅಜ್ಜಿ ಇದ್ದೀರಲ್ಲ, ಯಾಕೆ ಅಳ್ತಾ ಇರೋದು ನೀನು? ಇಷ್ಟು ದಿನದಿಂದ ಆಡ್ಕೊಂಡಿದ್ದಲ್ಲ, ಇವಾಗ ಯಾಕೆ ಅಳ್ತಾ ಇದೀಯ ನೀನು?
ಜೋ ಜೋ ಲಾಲಿ ಮುದ್ದು ಕಂದ, ಜೋ ಜೋ ಲಾಲಿ ಪಚಮ್ಮ ಚಂದ್ರ, ಪಚಮ್ಮ ಪಚಮ್ಮ ಪಚಬೇಕು, ನೀನು ಅಳಬಾರ್ದು.
ಆ ಎಲ್ಲರಿಗೂ ನಮಸ್ಕಾರ. ಆ, ಮನೆ ಕ್ಲೀನ್ ಮಾಡ್ತಾ ಇದ್ದೀವಿ, ಅದಕ್ಕೆ ಜಾಸ್ತಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ ವಿಡಿಯೋ ಮಾಡುವಾಗ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬೇಡಿ. ಮನೆ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇವ್ರು ಯಾಕೆ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂತೀರಾ? ನನ್ನ ಪರಿಸ್ಥಿತಿ ನಿಮಗೆಲ್ಲ ಗೊತ್ತಿರೋದೆ, ನನ್ನ ಕೈಲಿ ಏನು ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ವಿಡಿಯೋ ಮಾಡ್ತಾ ಇದ್ದೀನಿ.
ಬ- ಬುದ್ಧಿ ಬುದ್ಧಿ ಬರ್ರಿ. ಏನೋ ಮಚ, ಏನು ಏನು ಬುದ್ಧಿ ಏನು? ಅಲ್ಲ, ನೀನು ಏನು ಅನ್ಕೊಂಡಿದ್ಯಾ ನನ್ನನ್ನು? ಹಾಂ, ಏನು ಅನ್ಕೊಂಡಿದ್ಯಾ ನನ್ನನ್ನು?
ಬುದ್ಧಿ, ಏನಾಯ್ತು ಬುದ್ಧಿ, ಏನಾಯ್ತು? ನಾವೇನು ಮಾಡಿದ್ರಿ ಅಂತ ತಪ್ಪು? ಹಾಂ.
ಎಲ್ಲೋ ನಿನ್ನ ಮಗಳು ಮಲ್ಲಿ? ಎಲ್ಲಿ ನಿನ್ನ ಮಗಳು ಮಲ್ಲಿ? ನನ್ನ ಮಗಳು ಮಲ್ಲಿ ಅವಳು ಏನಕ್ಕೆ ಬರ್ತಾಳೆ ಬುದ್ಧಿ ಇಲ್ಲಿಗೆ? ಅವಳು ಸತ್ತು ಆಯಿತು ಆವಾಗೆ ಮೂವತ್ತೆರಡು ವರ್ಷ. ಹಾಂ, ಏನಕ್ಕೆ ಬರ್ತಾಳೆ ಅವಳು? ನಾಟಕ ನಾಟಕ ಆಡ್ಬೇಡ, ನಾಟಕ ಆಡ್ಬೇಡ ನನ್ನ ಹತ್ರ.
ಮುಂದುವರಿಯುವುದು.